ಮನೆಯಲ್ಲಿ ಒಂದು ಪಾಶ ಇದೆ, ಆದರೆ ಆ ಪಾಶವನ್ನು ನಾವು ಆಫೀಸಿಗೆ ಬಂದರೂ ಅನುಭವಿಸ್ತಾ ಇರ್ತೀವಿ, ಸಮಾಜಕ್ಕೆ ಹೋದರೂ ಅನುಭವಿಸ್ತಾ ಇರ್ತೀವಿ, ಹಾಸ್ಪಿಟ್ಲಿಗೆ ಹೋದರೂ. ಮನೆ ಅನ್ನುವ ಒಂದು ಹುಕ್ಕು, ಆಫೀಸ್ ಅನ್ನುವ ಒಂದು ಹುಕ್ಕು, ಹಾಬಿ ಅನ್ನುವ ಒಂದು ಹುಕ್ಕು, ಆರೋಗ್ಯ ಅನ್ನುವ ಒಂದು ಹುಕ್ಕು, ಹಣ ಒಂದು ಹುಕ್ಕು. ಈ ಬೆಲ್ಟ್ ನಮ್ಮದೇ, ಹುಕ್ಕುಗಳು ನಮ್ಮದೇ. ನಮಗೆ ಎಲ್ಲಿ ಇದನ್ನು ಬಿಡಿಸ್ಕೊಳ್ಳೋಕೆ ಬರಬೇಕಂತಂದರೆ, ಆಫೀಸಲ್ಲಿ ಏನೋ ನೋವಾಗಿದೆ, ಆ ನೋವನ್ನು ತೊಗೊಂಡೋಗಿ ಮನೆಯವ್ರ ಮೇಲೆಲ್ಲ ಸಿಡುಕ್ತಾ ಇರ್ತೀವಿ. ಅಂದರೆ ಆಸೆಗಳು ಬರುತ್ತೆ, ತೊಂದರೆಗಳು ಬರುತ್ತೆ, ಫೀಲಿಂಗ್ಸ್ ಬರುತ್ತೆ, Emotions ಬರುತ್ತೆ, ಇವೆಲ್ಲವೂ ಬರುತ್ತೆ. DVG ಅವರ ಕಗ್ಗದಲ್ಲಿ ತುಂಬ ಅದ್ಭುತವಾದ ಸಾರ ಇದೆ. ತಾನು ಅನುಭವಿಸಿದಂತಹ, ನೋಡಿದಂತಹ, ಕೇಳಿದಂತಹ ಎಲ್ಲ ಜೀವನದ ಅನುಭವಗಳನ್ನು ಕ್ರೋಢೀಕರಿಸಿ ಕಗ್ಗವನ್ನು ರಚಿಸಿದ್ದಾರೆ. ಅದ್ಭುತವಾದ ಒಂದು ಕಗ್ಗ. ಪಾಶಗಳು ಹೊರಗೆ, ಕೊಂಡಿಗಳು ನಮ್ಮೊಳಗೆ, ವಾಸನಾ ಕ್ಷಯ ಮೋಕ್ಷ ಮಂಕುತಿಮ್ಮ ಅಂತ. ತುಂಬ ಚಿಕ್ಕದಿದು. ಪಾಶಗಳು ಅಂತಂದರೆ ನಮಗೆ ಮನೆ, ಮಠ, ಆಫೀಸು, ಹಣ, ಸಂಬಂಧಿಕರು, ವಿಷಯಗಳು, ಪದಾರ್ಥಗಳು, ಜನ, ಹೀಗೆಲ್ಲ ಪಾಶಗಳು ಹೊರಗಡೆ ಇದೆ. ಆ ಪಾಶಗಳಿಗೆ ನಾವು ಅಂಟ್ಕೊಂಡಿರ್ತೀವಿ. ಮನೆಯಲ್ಲಿ ಒಂದು ಪಾಶ ಇದೆ, ಆದರೆ ಆ ಪಾಶವನ್ನು ನಾವು ಆಫೀಸಿಗೆ ಬಂದರೂ ಅನುಭವಿಸ್ತಾ ಇರ್ತೀವಿ, ಸಮಾಜಕ್ಕೆ ಹೋದರೂ ಅನುಭವಿಸ್ತಾ ಇರ್ತೀವಿ, ಹಾಸ್ಪಿಟ್ಲಿಗೆ ಹೋದರೂ ಆ ಕೊಂಡಿಗಳನ್ನು ಹಾಗೇ ಇಟ್ಕೊಂಡಿರ್ತೀವಿ. ಉದಾಹರಣೆಗೆ ನಾವು ಒಂದು ಬೆಲ್ಟನ್ನು ಇಮ್ಯಾಜಿನ್ ಮಾಡ್ಕೊಳ್ಳೋಣ. ಬೆಲ್ಟ್ಗೆ ಒಂದು ಹತ್ತಾರು ಹುಕ್ಕುಗಳಿದೆ. ಮನೆ ಅನ್ನುವ ಒಂದು ಹುಕ್ಕು, ಆಫೀಸ್ ಅನ್ನುವ ಒಂದು ಹುಕ್ಕು, ಹಾಬಿ ಅನ್ನುವ ಒಂದು ಹುಕ್ಕು, ಆರೋಗ್ಯ ಅನ್ನುವ ಒಂದು ಹುಕ್ಕು, ಹಣ ಒಂದು ಹುಕ್ಕು. ಈ ಎಲ್ಲ ಹುಕ್ಕುಗಳು ಸಿಕ್ಕಾಕೊಂಡಿರತ್ತೆ. ಪಾಶಗಳು ಹೊರಗೆ, ಕೊಂಡಿಗಳು ನಮ್ಮೊಳಗೆ. ಈ ಬೆಲ್ಟ್ ನಮ್ಮದೇ, ಹುಕ್ಕುಗಳು ನಮ್ಮದೇ. ನಮಗೆ ಎಲ್ಲಿ ಇದನ್ನು ಬಿಡಿಸ್ಕೊಳ್ಳೋಕೆ ಬರಬೇಕಂತಂದರೆ, ಆಫೀಸಿಗೆ ಬಂದಿದ್ದೀವಿ, ಆಫೀಸಿಗೆ ಬಂದಾಗ ಮನೆಯ ಪಾಶವನ್ನು ಹೊರಕ್ಕಿಟ್ಟು ಬಂದರೆ ಆಫೀಸಿನ ಕೆಲಸಗಳು ಆಗತ್ತೆ. ಅಲ್ಲಿ ನಾವು ಪ್ರೆಸೆಂಟಲ್ಲಿರ್ತೀವಿ, ಅಲ್ಲಿನ ಸಕ್ಸಸ್ಸನ್ನು ಅನುಭವಿಸ್ತೀವಿ. ಪಾಶಗಳು ಹೊರಗೆ, ಕೊಂಡಿಗಳು ನಮ್ಮೊಳಗೆ. ಆಫೀಸಿಂದ ಮನೆಗೆ ಹೋಗ್ತೀವಿ, ಆಫೀಸಲ್ಲಿ ಏನೋ ನೋವಾಗಿದೆ, ಆ ನೋವನ್ನು ತೊಗೊಂಡೋಗಿ ಮನೆಯವ್ರ ಮೇಲೆಲ್ಲ ಸಿಡುಕ್ತಾ ಇರ್ತೀವಿ. ಈ ಪಾಶಗಳು ನೋವು ಉಂಟು, ನಲಿವು ಉಂಟು. ಈ ಎರಡನ್ನೂ ಕೂಡ ನಾವು ಎಲ್ಲಿ ಬೇಕೋ ಅಲ್ಲಿ ಬಿಡಲ್ಲ, ಎಲ್ಲಿ ಬೇಕೋ ಅಲ್ಲಿ ಕಳಚಿಡಲ್ಲ, ಸುಮ್ಮನೆ ನಾವು ಸಿಕ್ಕಿಸ್ಕೊತಾ ಇರ್ತೀವಿ. ಹತ್ತಾರು ಪಾಶಗಳು ಒಟ್ಟೊಟ್ಟಿಗೆ ಸಿಕ್ಕಾಕೊಂಡ್ಬಿಡುತ್ತವೆ, ಬಿಡಿಸ್ಕೊಂಬರೋಕ್ಕಾಗದೆ ಒದ್ದಾಡ್ತಾ ಇರ್ತೀವಿ. ಎಲ್ಲೋ ಹಣ ಕೊಟ್ಬಿಟ್ಟಿದ್ದೀವಿ, 2 ವರ್ಷ ಆದರೂ ಅವರು ಹಣ ವಾಪಸ್ ಕೊಟ್ಟಿಲ್ಲ, ಒದ್ದಾಡ್ತಾ ಇದ್ದೀವಿ, ಅವ್ರು ಕೊಡಲ್ಲ, ಅದ್ರ ಮಧ್ಯದಲ್ಲಿ ಅವ್ರು ಸತ್ತು ಹೋಗಿದ್ದಾರೆ, ಕೊರಗ್ತಾ ಇರ್ತೀವಿ. ಪಾಶಗಳು ಹೊರಗೆ, ಕೊಂಡಿಗಳು ನಮ್ಮೊಳಗೆ. ಈ ಹುಕ್ಕುಗಳನ್ನು ಎಲ್ಲಿ ಸಿಕ್ಕಿಸ್ಕೋಬೇಕು, ಎಲ್ಲಿ ಬಿಚ್ಚಿಡಬೇಕು, ಮತ್ತೆ ಎಲ್ಲಿ ಸಿಕ್ಕಿಸ್ಕೋಬೇಕು ಗೊತ್ತಿರಬೇಕು. ಮನೆ ಅನ್ನುವ ಒಂದು ಹುಕ್ಕನ್ನು ಹಾಕಿಟ್ಕೊಂಡ್ರೆ ಮನೆಯಲ್ಲಿದ್ದಾಗ ಆ ಹುಕ್ಕು ವರ್ಕ್ ಆಗುತ್ತೆ. ಆಫೀಸಲ್ಲಿದ್ದಾಗ ಆಫೀಸಿನ ಹುಕ್ ಹಾಕ್ಕೊಳ್ಳಿ. ಹೊರಗಡೆ ಇದ್ದಾಗ, ಸಮಾಜದಲ್ಲಿದ್ದಾಗ ಸಮಾಜದ ಹುಕ್ಕು. ಒಂದು ಪಿಕ್ಚರ್ಗೆ ಹೋಗಿದ್ದೀವಿ, ಫೋನ್ ನೋಡ್ತಾ ಇದ್ದಂದ್ರೆ ಪಿಕ್ಚರ್ ನೋಡೋಕ್ಕಾಗತ್ತಾ? ಹೋಟೆಲ್ಗೆ ಹೋಗಿದ್ದೀವಿ, ತಿಂಡಿ ತಿನ್ನಕ್ಕೆ ಹೋಗಿದ್ದೀವಿ, ತಿಂಡಿ ತಿನ್ನುವ ಹುಕ್ ಹಾಕ್ಕೊಂಡ್ರೆ ಸಾಕಲ್ಲಿ. ಅಲ್ಲಿ ಬಂದು ನಮ್ಮ ಆಫೀಸೋ ಮನೇನೋ ಅಥವಾ ಇನ್ನೂ ಏನೋ ಅನುಭವಿಸೋಕ್ಕಾಗಲ್ಲ. ಹಾಗೆ ಯಾವುದೋ ಒಂದು ಹಾಸ್ಪಿಟ್ಲಿಗೆ ಹೋಗಿದ್ದೀವಿ, ಕಾಯಿಲೆ ಆಗಿದೆ, ಒಳಗಡೆ ICUನಲ್ಲಿ ಅಡ್ಮಿಟ್ ಮಾಡಿದ್ದಾರೆ, ಅಲ್ಲಿ ಬೇರೆ ಪಾಶಗಳು ವರ್ಕ್ ಆಗಲ್ಲ. ಅಲ್ಲಿ ವರ್ಕ್ ಆಗೋದೇ ಅವತ್ತಿನ ಮೆಡಿಸನ್ನು, ಅವತ್ತಿನ ಡಾಕ್ಟರ್ಗಳು. ಹಾಗೆ ಪಾಶಗಳು ಹೊರಗೆ, ಕೊಂಡಿಗಳು ನಮ್ಮೊಳಗೆ. ಇದಕ್ಕೆ ಅತ್ಯುತ್ತಮವಾದ ಉದಾಹರಣೆ ಏನಂತಂದರೆ, ಒಬ್ಬರು ಫಿಲ್ಮ್ ಆ್ಯಕ್ಟರ್ ಅಥವಾ ಡ್ರಾಮಾ ಆ್ಯಕ್ಟರ್ ಇರ್ತಾರೆ. ಆ ಡ್ರಾಮಾ ಆ್ಯಕ್ಟರ್ಗೆ ಅವರಿಗೆ ಕೆಲಸ ಏನು ಅಂತಂದರೆ ಪಾತ್ರ ಮಾಡೋದು ಅಂತ. ಬೆಳಿಗ್ಗೆ ಒಂದು ಪಾತ್ರ ಸಿಗತ್ತೆ, ಮಧ್ಯಾಹ್ನ ಒಂದು ಪಾತ್ರ ಸಿಗುತ್ತೆ, ರಾತ್ರಿಗೆ ಬೇರೆ ಪಾತ್ರ ಸಿಕ್ಕಿರುತ್ತೆ. ಮೂರು ಬೇರೆ ಬೇರೆ ಫಿಲ್ಮ್ಗಳು ಅಥವಾ ಡ್ರಾಮಾಗಳಲ್ಲಿ ಅವ್ರು ನಟಿಸ್ತಾ ಇದ್ದಾರೆ ಅಂತ ಅನ್ಕೋಣ. ಅವ್ರಿಗೆ ಪೇಮೆಂಟ್ ಸಿಗೋದೇನೆ ಆ ಪಾತ್ರವನ್ನು ಸ್ಪಷ್ಟವಾಗಿ ನಟಿಸಿದ್ರೆ. ಬೆಳಗಿನ ಪಾತ್ರವನ್ನು ಅವ್ರು ಮಧ್ಯಾಹ್ನ ನಟಿಸೋಕ್ಕಾಗಲ್ಲ, ಅದು ಫ್ಲೂಯೆಂಟ್ ಆಗಿದೆ, ಬೆಳಗ್ಗೆ ಅಭ್ಯಾಸ ಆಗಿದೆ ಅಂತ ಹೇಳಿ ಮಧ್ಯಾಹ್ನದ ಪಾತ್ರವೇ ಬೇರೆ. ಬೆಳಗಿನ ಪಾತ್ರ ಮಗಂದಾದರೆ ಮಧ್ಯಾಹ್ನದ ಪಾತ್ರ ತಂದೆದಾಗಿರ್ಬೋದು, ಇನ್ಯಾವುದೋ ಪಾತ್ರ ಸಂಜೆ ಆಗಿರ್ಬೋದು. ಈ ಮೂರು ಪಾತ್ರಗಳು ಬೇರೆ ಬೇರೆ, ಅಂದರೆ ಮೂರು ಹುಕ್ಕುಗಳು ಬೇರೆ ಬೇರೆ. ಪಾಶಗಳು ಹೊರಗೆ, ಕೊಂಡಿಗಳು ನಮ್ಮೊಳಗೆ. ಯಾವ ಹುಕ್ಕನ್ನು ಯಾವಾಗ ಸಿಕ್ಕಿಸ್ಕೋಬೇಕು ಅಂತ ಗೊತ್ತಿರಬೇಕು. ಅದೇನೇ ಇದರ ಸಾರ. ವಾಸನಾ ಕ್ಷಯ ಮೋಕ್ಷ ಮಂಕುತಿಮ್ಮ. ಎಲ್ಲ ವಾಸನೆಗಳು ಒಟ್ಟಿಗೆ ಇಟ್ಕೋಬೇಡಿ, ಅದರ ಕ್ಷಯ ಆಗಬೇಕು. ಅಂದರೆ ಆಸೆಗಳು ಬರುತ್ತೆ, ತೊಂದರೆಗಳು ಬರುತ್ತೆ, ಫೀಲಿಂಗ್ಸ್ ಬರುತ್ತೆ, Emotions ಬರುತ್ತೆ, ಇವೆಲ್ಲವೂ. ಆದರೆ ಯಾವ ಎಮೋಷನ್, ಯಾವ ಫೀಲಿಂಗ್, ಯಾವ ಆಸೆ ಯಾವ ಕ್ಷಣದಲ್ಲಿರಬೇಕು ಅಂತ ಗೊತ್ತಿರಬೇಕು. ಹಾಗೆ ಗೊತ್ತಾಗೋದೆ ನಮಗೆ ಈ ಕಗ್ಗದ ಅರ್ಥ. ವಾಸನಾ ಕ್ಷಯ ಅಂತಾರೆ. ಅಕ್ಷಯ ಅಂದರೆ ಬೆಳೆಯೋದು, ಕ್ಷಯ ಅಂದರೆ ಕಡಿಮೆ ಆಗೋದು ಅಂತ. ಹೀಗೆ ಕ್ಷಯ ಆದಾಗ, ಕಡಿಮೆ ಆದಾಗ ಮೋಕ್ಷ ಸಿಗುತ್ತೆ. ಮೋಕ್ಷ ಅಂತಂದರೆ ನಮಗೆ ನೆಮ್ಮದಿ ಸಿಗುತ್ತೆ ಅಂತ. ಮೋಕ್ಷ ಅಂದರೆ ಸಾವಲ್ಲ ಇಲ್ಲಿ. ಮೋಕ್ಷ ಅಂದರೆ ನಮಗೆ ಆ ಕ್ಷಣ ಇವತ್ತಿನ ಎಲ್ಲ ಕೆಲಸಗಳನ್ನು ಮಾಡಿದ್ದೀನಿ, ಸಕ್ಸಸ್ಫುಲ್ಲಾಗಿ ಮಾಡಿದ್ದೀನಿ, ತೃಪ್ತಿಯಾಗುವಷ್ಟು ಮಾಡಿದ್ದೀನಿ, ನಾಳೆ ಬೆಳಗ್ಗೆ ಯಾವ ಕೆಲಸಗಳು ಪೆಂಡಿಂಗ್ ಇಲ್ಲ ಅನ್ನೋದೇನೆ ಇವತ್ತಿನ ಮೋಕ್ಷ ಅಂತ. ಪಾಶಗಳು ಹೊರಗೆ, ಕೊಂಡಿಗಳು ನಮ್ಮೊಳಗೆ, ವಾಸನಾಕ್ಷಯ ಮೋಕ್ಷ ಮಂಕುತಿಮ್ಮ ಅಂತ. ಈ ಕಗ್ಗ ತುಂಬ ಸುಲಭದಲ್ಲಿದೆ, ಯಾರು ಬೇಕಿದ್ರೂ ಅರ್ಥ ಮಾಡ್ಕೋಬೋದು. ಒಂದು ಬೆಲ್ಟನ್ನು ಇಮ್ಯಾಜಿನ್ ಮಾಡ್ಕೊಳ್ಳಿ, ಬೆಲ್ಟಿನ ಸುತ್ತ ಹುಕ್ಕುಗಳನ್ನು ಇಮ್ಯಾಜಿನ್ ಮಾಡ್ಕೊಳ್ಳಿ. ಯಾವ ಹುಕ್ಕನ್ನು, ಯಾವ ಕೊಂಡಿಯನ್ನು ಯಾವಾಗ ಕಳಚಬೇಕು, ಯಾವಾಗ ಹಾಕ್ಕೋಬೇಕು ಗೊತ್ತಿದ್ದರೆ ಸಾಕು. ಜೀವನ ತುಂಬ ಸುಲಭವಾಗತ್ತೆ. ಇದು ಮನಸ್ಸಿನ ಅತ್ಯಂತ ದೊಡ್ಡ ಶಕ್ತಿ, ಕಳಚುವಿಕೆ, ಹಾಕಿಕೊಳ್ಳುವಿಕೆ. ಹಾಗೆ ಎಲ್ಲರಿಗೂ ಒಳ್ಳೆಯದಾಗಲಿ. Thank you.